ಜೈ ಶ್ರೀರಾಮ್. ನಾನು Ajit Boppanalli. ಇನ್ನೂ Delhi result ಬಂದಿರಲಿಲ್ಲ, ಇನ್ನು ಬಂದಿದೆ. ಅದಕ್ಕಿಂತ ಎರಡು ದಿವಸ ಮುಂಚೆ narendra modi ಅವರು ಸಂಸತ್ತಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಆ ಮಾತನ್ನು ಕೇಳಿ ವಿಪಕ್ಷಗಳು ಸ್ಟನ್ ಆಗಿದ್ವು. ಯಾಕೆ ಅಂತ ಕೇಳಿದ್ರೆ ಏನಾಗಿತ್ತು ಗೊತ್ತಾ ಆ ಮಾತು? ಇದಿನ್ನು ನಮ್ಮದು ಮೂರನೇ ಟರ್ಮು. ಆ ಮಾತಲ್ಲಿದ್ದ ಆತ್ಮವಿಶ್ವಾಸ ಹೆಂಗಿತ್ತು ಅಂತ ಕೇಳಿದ್ರೆ, ಇದಿನ್ನೂ ಮೂರನೇ ಟರ್ಮು, ಇನ್ನೂ ಮೂವತ್ತ್ಮೂರನೇ ಟರ್ಮ್ ತನಕನೂ ನಾವೇ ಬರೋದು ಅನ್ನೋ ಥರದಲ್ಲಿತ್ತು.
आदरणीय अध्यक्ष जी, मैं विश्वास से कहता हूं, हमें और बड़े लक्ष्य पार करने और हम करके रहेंगे। और माननीय अध्यक्ष जी, ये तो अभी हमारी तीसरी ही टर्म है। हम देश की आवश्यकता के अनुसार आधुनिक भारत बनाने के लिए, सक्षम भारत बनाने के लिए और विकसित भारत का संकल्प साकार करने के लिए हम आने वाले अनेक वर्षों तक जुटे रहने वाले हैं।
ಮೋದಿಯವರ ಬಾಯಲ್ಲಿ ಇದೊಂದು ಮಾತು ಬಂದಾಗ ಸಹಜವಾಗಿ ಎಲ್ಲರಿಗೂ ಆಶ್ಚರ್ಯ ಆಗಿರುತ್ತೆ. ಯಾಕೆಂದರೆ ಲಾಸ್ಟ್ ಟೈಮ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ನಲ್ಲಿ ಮೋದಿಯವರು ಏನು ಘೋಷಣೆಯೊಂದಿಗೆ ಎಲೆಕ್ಷನ್ಗೆ ಬಂದಿದ್ರು? ಅಬ್ ಕಿ ಬಾರ್ ಚಾರ್ ಸೋ ಪಾರ್ ಅಂತ, ನಾಲ್ಕುನೂರಕ್ಕೂ ಅಧಿಕ ಸೀಟನ್ನು bjp ಅಥವಾ ಎನ್ ಡಿ ಎ ಒಕ್ಕೂಟ ತಗೊಳ್ಳುತ್ತೆ ಅಂತ. ಆದರೆ ಆಗಿದ್ದೇನು? ಚಾರ್ ಸೋ ಪಾರ್ ಆಯ್ತಾ, ಮುನ್ನೂರೈವತ್ತು ಆಗಲಿಲ್ಲ, ಮುನ್ನೂರು ಆಗಲಿಲ್ಲ, ಕೊನೆ ಪಕ್ಷ ಇನ್ನೂರೈವತ್ತು ಆಗಲಿಲ್ಲ. ಈಗ ಬೇರೆ ಬೇರೆ ಪಕ್ಷಗಳ ಜೊತೆಗೆ ಮೈತ್ರಿ ಮಾಡಿಕೊಂಡು ಮೋದಿಯವರು ಆಡಳಿತವನ್ನು ಮಾಡ್ತಾ ಇದ್ದಾರೆ. ಇಂಥ ಸಮಯದಲ್ಲಿ ಸಂಸತ್ತಲ್ಲಿ ಇದಿನ್ನು ನಮ್ಮದು ಮೂರನೇ ಟರ್ಮ್, ಮೂರನೇ ಅವಧಿಯಷ್ಟೇ ಅಂತ ಮಾತಾಡ್ತಾರಲ್ಲ, ಸಹಜವಾಗಿ ಪ್ರಶ್ನೆ ಬರುತ್ತೆ, ಮುಂದಿನ ಅವಧಿ bjp ಅಥವಾ ಮೋದಿ ಗೆಲ್ತಾರಾ ಅನ್ನೋದು. ಮೋದಿ ಗೆಲ್ಲಬೇಕು ಅಂದರೆ ಇವಾಗ ಎರಡು ಟರ್ಮಲ್ಲಿ ಕಂಡಂಗೆ ಬಾಕಿಯವರೆಲ್ಲ ಸೋಲ್ಬೇಕಾಗುತ್ತೆ. ಬಟ್ ಮೋದಿ ಸೋಲ್ಬೇಕು ಅಂದರೆ ಸೋತವರಲ್ಲಿ ಯಾರಾದರೂ ಗೆಲ್ಲೇಬೇಕಲ್ಲ. ಹಾಂ, ಈಗ ಭಾರತದಲ್ಲಿ ಅನೇಕ ಲೋಕಲ್ ಪಕ್ಷಗಳಿದ್ದಾವೆ, ಅವು ದೊಡ್ಡ ದೊಡ್ಡ ಹೆಸರುಗಳೇ, ಬಟ್ ಅವರ ಊರಿಗೆ ಮಾತ್ರ ಸೀಮಿತ ಅವು. ಪಾಪ ಡೆಲ್ಲಿಯಲ್ಲಿ ಮತ್ತು ಪಂಜಾಬಲ್ಲಿ ಆಮ್ ಆದ್ಮಿ ಇತ್ತ, Delhi result ಬಂತ, ಆಮ್ ಆದ್ಮಿ ಪಕ್ಷದ ಸಂಸ್ಥಾಪಕನನ್ನೇ ಸೋಲ್ಸ್ಬಿಟ್ರ. aravind kejriwal ಈಗ ಪಾಪ ಕೆಮ್ಕೊಂಡು ಹೊರಗಡೆ ಓಡಾಡ್ತಾ ಇದ್ದಾರೆ. ಸೊ ಪಂಜಾಬಲ್ಲಿ ಒಂದಿದೆ, ಆದರೆ ಇಡೀ ದೇಶಾದ್ಯಂತ ಹೋರಾಡುವ ಶಕ್ತಿ ಖಂಡಿತ ಆಮ್ ಆದ್ಮಿ ಪಕ್ಷಕ್ಕಿಲ್ಲ. ಇನ್ನು ತೃಣಮೂಲ congress, ನಮ್ಮ ಅಕ್ಕಂದು ದೀದಿ ಮಮತಾ ಬ್ಯಾನರ್ಜಿ ಅವರದ್ದು ಪಶ್ಚಿಮ ಬಂಗಾಳಕ್ಕೆ ಒಂದು ಬೇಲಿ ಹಾಕೊಂಡು ಕೂತ್ಬಿಟ್ಟಿದ್ದಾರೆ. ಅವರು ಅದನ್ನು ದಾಟಿ ಹೊರಗಡೆ ಬರೋದಿಲ್ಲ, ಅವ್ರ ಕೈಲಿ ಆಗೋದು ಇಲ್ಲ. ಇನ್ನು ನಮ್ಮ ಸನಾತನ ಧರ್ಮವನ್ನು ನಿರ್ಮೂಲನೆ ಮಾಡಬೇಕು ಅಂತ ಬಂದಿರೋ ಡಿ ಎಂ ಕೆ ಅವರು ಕೂಡ ಹಂಗೆ ತಮಿಳುನಾಡಲ್ಲಿ ಒಂದು ಕಾಂಪೌಂಡ್ ಹಾಕೊಂಡಿದ್ದಾರೆ. ಆ ಕಾಂಪೌಂಡು ದಾಟಕ್ಕೂ ಬರಲ್ಲ, ಹಾರಕ್ಕೂ ಬರಲ್ಲ ಅಂತ ಸಿಚುವೇಶನಲ್ಲಿ ಅದರೊಳಗೆ ಮಾತ್ರ ನಮ್ಮ ಜೀವನ ಅಂತ ಹೇಳ್ತಿದ್ದಾರೆ. ಇದೇ ಥರ ಸಿಕ್ಕಾಪಟ್ಟೆ ಪಕ್ಷಗಳಿದ್ದಾವೆ. ಆದರೆ B J ಪಿಯ ವಿರುದ್ಧ ಇಡೀ ದೇಶಾದ್ಯಂತ ಸಂಘಟಿತವಾಗಿ ಹೋರಾಡುವ ಶಕ್ತಿ ಯಾವ ಪಕ್ಷಕ್ಕೂ ಇಲ್ಲ. ಸೊ ಅವ್ರು ಬಿಟ್ಟು ಇವ್ರು ಬಿಟ್ಟು ಇವ್ರು ಯಾರು ಅಂತ ಕೇಳಿದ್ರೆ ಸಿಗೋದೆ Congress, Indian National Congress. But ಈಗಿನ ಸ್ಥಿತಿ ನೋಡಿದ್ರೆ I C ಯುದೊಳಗೆ ಹೊದ್ದು ಮಲಗಿದೆ, ದಪ್ಪದ ರಗ್ಗನ್ನು ಆ ಥರ ಇದೆ. Delhi result ಅಂತೂ ಎಲ್ಲರೂ ನೋಡಿದ್ದೀರಾ, ಮೂರು ಟರ್ಮಿಂದ ಸೇಮ್ ಒಂದೇ ಥರ ಪರ್ಫಾರ್ಮೆನ್ಸ್ ತೋರಿಸ್ತಾ ಇದ್ದಾರೆ. ಹ್ಯಾಟ್ರಿಕ್ ಸೋಲು. ಈ ಸಲ rahul gandhi ಅವರು ಸ್ವಲ್ಪ ಸೇಫ್ ಅಂತ, ಯಾಕೆಂದ್ರೆ ಅವರು ರಾಷ್ಟ್ರಾಧ್ಯಕ್ಷರಲ್ಲ, ಲಾಸ್ಟ್ ಎರಡು ಟರ್ಮಲ್ಲಿ ಅವರಿದ್ದರು. ಹಾಗಾಗಿ ಈ ಸಲ ಎಲ್ಲವನ್ನ ಮಲ್ಲಿಕಾರ್ಜುನ ಖರ್ಗೆ ಅವರ ತಲೆ ಮೇಲೆ ಎತ್ತಾಕ್ತಾರೆ, ನೀವೇ ಕಾರಣ ಅಂತ ಬೈತಾರೆ. ಅದು ಬಿಡಿ. ಈಗ ಇಂಡಿಯನ್ ನ್ಯಾಷನಲ್ congress ಮುಂದಿನ ಟರ್ಮ್ಗೆ B J P ವಿರುದ್ಧ ಹೋರಾಡುವ ಶಕ್ತಿಯನ್ನು ಗಳಿಸುತ್ತಾ, ಇದೊಂದು ಅನುಮಾನ ನನಗೆ ತುಂಬಾ ಕಾಡ್ತಾ ಇದೆ. ಯಾಕೆಂದರೆ ನೀವು ಲೋಕಸಭಾ ಎಲೆಕ್ಷನ್ ಅಂತಿದ್ದಂಗೆ ಎಲ್ಲರ ಕುತೂಹಲ ಆ ಪಕ್ಷದಿಂದ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅನ್ನೋದು ಬರುತ್ತೆ. ಬಿ ಜೆ ಪಿಯಲ್ಲಿ ಬಿಡಿ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಸಮರ್ಥರಿದ್ದಾರೆ ಅಂತ ನಮಗೆ ಕಾಣಿಸ್ತಾ ಇದೆ. ಈಗ ಮೋದಿ ಆದಮೇಲೆ ಯಾರು ಅನ್ನೋ ಪ್ರಶ್ನೆಗೆ ಇಲ್ಲಿ ಒಂದು ಎರಡು ಉತ್ತರ ಸಿಗಲ್ಲ, ತುಂಬ ಉತ್ತರ ಸಿಗುತ್ತೆ. ಆದರೆ congress ಲ್ಲಿ ಪ್ರಧಾನಿ ಅಭ್ಯರ್ಥಿ ಯಾರು ಅನ್ನೋ ಪ್ರಶ್ನೆಗೇನೆ ಅಲ್ಲಿ ಉತ್ತರ ಸ್ಟ್ರಕ್ ಆಗುತ್ತೆ. rahul gandhi ಅವರನ್ನು ಲಾಂಚ್ ಮಾಡಬೇಕು ಮಾಡಬೇಕು ಅಂತ ಇಡೀ ಪಕ್ಷ ಅವರನ್ನು ಎರಡು ಟರ್ಮಿಂದ ಹೊತ್ತಿದ್ದೇ ಹೊತ್ತಿದ್ದು, ಮೆರೆಸಿದ್ದೇ ಮೆರೆಸಿದ್ದು, ಪಲ್ಲಕ್ಕಿ ಮೆರವಣಿಗೆ. ಆದರೆ ಉತ್ಸವ ಮೂರ್ತಿ ಥರ ಅಣ್ಣ ಕೂತಿದ್ದ ಬಿಟ್ಟರೆ ಯಾವುದೇ ಒಂದು ಪ್ರಭಾವವನ್ನು ಭಾರತದ ಮತದಾರರ ಮೇಲೆ ಮಾಡಲೇ ಇಲ್ಲ. ನಾನು ನಿಮ್ಮ ಸೇವಕ ಅಥವಾ ನಾನು ಸಮರ್ಥ ನಾಯಕ ಅನ್ನೋ ನಂಬಿಕೆ ಬರೋ ಥರ ಒಂದೇ ಒಂದು ಕೆಲಸ ಕೆಲಸ ಬಿಡಿ, ಒಂದೇ ಒಂದು ಮಾತು ಕೂಡ rahul gandhi ಅವರ ಬಾಯಲ್ಲಿ ಬರಲಿಲ್ಲ. ಏನೋ ಒಂದು ದೊಡ್ಡ ಬದಲಾವಣೆ ಮಾಡಿ ಕಿತ್ತು ದಬಾಕ್ತೀನಿ ಅಂತ ಹೇಳಿ ಭಾರತ ಜೋಡೋ ಯಾತ್ರೆ ಅಂತ ಆಹ್ವಾನ ಮಾಡಿದ್ರು. ಅದು ಎಲ್ಲಿಂದ? ಈ ಸೌತ್ ಇಂಡಿಯಾದಿಂದ ನಾರ್ತ್ ಇಂಡಿಯಾ ಕಡೆಗೆ ಹೋಗೋದು. ನಾನು ಶುರುವಲ್ಲೇ ಹೇಳಿದ್ದೆ, ನೀವು ಭಾರತ್ ಜೋಡೋ ಯಾತ್ರೆ ಮಾಡ್ತೀರಾ ಅಂದರೆ ನಿಮ್ಮ ಹಳೆ ಕಾಲದವ್ರು ಇದ್ರಲ್ಲ ವಂಶಜರು, ಅವರು ಭಾರತವನ್ನು ಎಲ್ಲಿ ತುಂಡು ಮಾಡಿದ್ರಲ್ಲ ಅಲ್ಲಿ ಹೋಗಿ ಜೋಡಿಸಿ, ಜೋಡಿಸೋದು ಇನ್ನೆಲ್ಲಿ, ಹೊಲಿಯೋದಿನ್ನೆಲ್ಲಿ, ಹರಿದಿರೋದ್ರಲ್ಲಿ. ಅದಕ್ಕೋಸ್ಕರ ಪಾಕಿಸ್ತಾನದಿಂದ ಶುರು ಮಾಡಿ ಭಾರತಕ್ಕೆ ತಂದು ಸೇರಿಸಿ ಅಖಂಡ ಭಾರತದ ಕನಸನ್ನು ಭಯಂಕರ ಜನ ಕಾಣ್ತಾ ಇದ್ದಾರೆ, ಅದನ್ನು ಅನೌನ್ಸ್ ಮಾಡಿ, ಆಗ ನೀವು ಯಾಕೆ ಪಿ ಎಂ ಆಗಲ್ಲ ಅಂತ ನೋಡೋಣ ಅಂತ ಫ್ರೀಯಾಗಿ ಸಜೆಷನ್ ಕೊಟ್ಟಿದ್ದೆ. ಬಟ್ ನರಿಯ ಕೂಗು ಗಿರಿಯ ಮುಟ್ಟುತ್ತಾ ಹೋಗಲ್ಲ. ಸೊ ಭಾರತ್ ಜೋಡೋ ಯಾತ್ರೆ ಮಾಡಿದ್ರು ಕೂಡ ನೂರು ಕೂಡ ಗಳಿಸೋಕ್ಕಾಗಲಿಲ್ಲ. ಹೀಗಾಗಿ ಮುಂದಿನ ಸಲ ಹೋರಾಟ ಮಾಡಬೇಕು ಮೋದಿ ವಿರುದ್ಧ, ಮೋದಿಯ B J P ವಿರುದ್ಧ ಅಂದಾಗ ಭಯಂಕರ ತಯಾರಿ ಬೇಕಾಗುತ್ತೆ. ಪಕ್ಷವನ್ನು ಯಾವ ಹಂತದಿಂದ ಕಟ್ಟಬೇಕಲ್ಲ ಆ ಶಕ್ತಿ rahul gandhi ಅವರಿಗಿದೆಯಾ? ನನಗಂತೂ ಡೌಟ್ ಇದೆ. ಯಾಕೆಂದರೆ ಅವರು ಸೋಲಿನ ಭೀತಿಯಲ್ಲಿ wayanadu ಮತ್ತು raybareli ನಿಲ್ತಾರೆ, ಸೋಲಿನ ಭೀತಿಯೇನೆ wayanadu ಗೆ ಓಡ್ತಾರೆ. ಅಂಥ ಒಬ್ಬ ಲೀಡರು amethi ಯಲ್ಲಿ ತಮ್ಮ ಭದ್ರಕೋಟೆ, ಅವ್ರದ್ದಲ್ಲ ಇಡೀ ಕುಟುಂಬದ ಭದ್ರಕೋಟೆಯಲ್ಲಿ ನಿಂತ್ಕೊಂಡು ಗೆದ್ಕೊಂಡು ಬರ್ತಾ ಇದ್ದವರು ಏಕಾಏಕಿ wayanadu ಪಾತಾಳಕ್ಕೆ ಬಂದ್ಬಿಟ್ಟಿದ್ದಾರೆ ಮ್ಯಾಪಲ್ಲಿ.
ಅಲ್ಲಿಗೆ ಬಂದಾಗಲೇ ಜನ ಅಂದ್ಕೊಂಡ್ರು, ಅಯ್ಯಪ್ಪ ಹಂಗೆ ಢರೋ ಮತ್ತಂತ ಬಾಯಲ್ಲಿ ಬರುತ್ತೆ, ಬಟ್ ಮನಸ್ಸಲ್ಲಿ ತುಂಬ ಭಯ ಇದೆ ಅಂತ. ಆಮೇಲೆ ಬಿಡಿ ತುಂಬ ರಾಡಿನ ಮಾಡ್ಕೊಂಡ್ರು. ಈಗ ಮುಂದಿನ ಅವಧಿಗೆ congress ಒಬ್ಬರು ಪ್ರಧಾನಿ ಅಭ್ಯರ್ಥಿ ಬೇಕಲ್ಲ, rahul gandhi ನಿಲ್ಲಿಸ್ತೀವಿ ಅಂದರೆ ಅವರದೇ ಪಕ್ಷದ ಹಿರಿಯ ನಾಯಕರೇ ಒಪ್ಪೋದಿಲ್ಲ. ಈಗಾಗಲೇ ಅನೇಕ ನಾಯಕರು ರೆಬಲ್ ಸ್ಟಾರ್ ಆಗಿದ್ದಾರೆ, ಅಮ್ಮ ಮಗಂಗೆ ಬಾಯಿಗೆ ಬಂದಂಗೆ ಬೈತಾ ಇದ್ದಾರೆ. congress ಪಕ್ಷಕ್ಕೆ ಪರ್ಯಾಯದ ನಾಯಕತ್ವವನ್ನು ಬೆಳೆಸೋದು ಕಷ್ಟನಾ? ತುಂಬ ಕಷ್ಟ ಏನಲ್ಲ, ಯಾಕೆಂದರೆ ಸಮರ್ಥ ನಾಯಕರು ಕೂಡ ಅಲ್ಲಿದ್ದಾರೆ. ಆದರೆ ಪರ್ಯಾಯ ನಾಯಕತ್ವ ಅಂದರೆ ಬೇರೆಯವರ ಕುಟುಂಬಕ್ಕೆ ಹೋಗುತ್ತೆ, ಗಾಂಧಿ ಫ್ಯಾಮಿಲಿಯಿಂದ ಬಂದಂಗಾಗಲ್ಲ. ಹೀಗಾಗಿ ನನ್ನ ಮುಂದಿನ ಗೆಸ್ priyanka vadra ಅವರನ್ನು ಇವರು ಲಾಂಚ್ ಮಾಡೋಕ್ಕೆ ಟ್ರೈ ಮಾಡ್ಬೋದು. ಹೇಳಿ ಕೇಳಿ ಅಜ್ಜಿ ಮೂಗಿನ ಥರನೇ ಅವ್ರ ಮೂಗು ಇದೆ, ಇನ್ನೇನು ಬೇಕು ಅರ್ಹತೆ? ಬೈ ಎಲೆಕ್ಷನಲ್ಲಿ ಕೂಡ ಭಯಂಕರ ಗುದ್ದಾಟ ಮಾಡ್ಕೊಂಡು ಗೆದ್ದಿದ್ದಾರೆ. ಹಾಗಾಗಿ ಈ rahul gandhi ಬಿಟ್ಟು priyanka vadraಗೆ ಮಣೆ ಹಾಕ್ಬೋದು. ಈ ಗಾಂಧಿ ಫ್ಯಾಮಿಲಿ ಎಷ್ಟು ವರ್ಷಗಳ ಕಾಲ ಪರಿವಾರವಾದವನ್ನು ಮಾಡ್ಕೊಂಡು ಬರುತ್ತಲ್ಲ, ಅಲ್ಲಿ ತನಕ ಕೇಂದ್ರದಲ್ಲಿ ಬಿ ಜೆ ಪಿಗೆ ಅದುವೇ ಶ್ರೀರಕ್ಷೆ. ಯಾರ ಆಶೀರ್ವಾದ ಕೂಡ ಬೇಡ, ಯಾರ ಕೃಪೆ ಕೂಡ ಬೇಡ. ಸೋನಿಯಮ್ಮ ಏನಾದರೂ ಮೈಂಡ್ ಚೇಂಜ್ ಮಾಡಿ ಬೇರೆ ನಾಯಕರನ್ನು ರೆಡಿ ಮಾಡಿದ್ರೆ ಪಕ್ಷಕ್ಕೆ ಸ್ವಲ್ಪ ಈ ಹುಮ್ಮಸ್ಸು ಎಲ್ಲ ಬರ್ಬೋದು. ಇಲ್ಲ ಕಾರ್ಯಕರ್ತರು ಹೇಳ್ತಾರೆ, ಅಯ್ಯೋ ಬಿಡುಗರು ಯಾರು ಅಂತ. ಹಾಗಾಗಿ ಮೋದಿ ಈ congress ಶಕ್ತಿಹೀನ ಆಗಿದೆ ಅನ್ನೋದು ಗೊತ್ತಿದ್ಕೊಂಡೆ ಇದಿನ್ನೂ ನಮ್ಮದು ಮೂರನೇ ಟರ್ಮು ಅಂತ ಹೇಳಿದ್ರ, ಅಥವಾ ಈ congress ಯುದ್ಧಕ್ಕೆ ಮೊದಲೇ ಶಸ್ತ್ರವನ್ನು ತ್ಯಾಗ ಮಾಡಿ ಶರಣಾಗತ ಅಂತ ಹೇಳ್ಬಿಟ್ಟಿದ್ಯಾ? ಇದೊಂದು ಪ್ರಶ್ನೆ ಕಾಡ್ತಾ ಇದೆ. ಡೆಲ್ಲಿಲಿ ಒಂದಿಷ್ಟು ಕಮಾಲ್ ಮಾಡೋಣ ಅಂದ್ಕೊಂಡಿದ್ದ rahul gandhiಗೆ ರಿಸಲ್ಟ್ ಭಯಂಕರ ಶಾಕನ್ನು ಕೊಟ್ಟಿದೆ. ಅಲ್ಲ, ಅವರಿಗೆ ಸೋಲು ಅನ್ನೋದು ಹೊಸದಲ್ಲ, ಆದರೂ ಕೂಡ ಪದೇ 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 ಬಂದಾಗ ರೋಸ್ ಹೋಗ್ತಾರಲ್ವಾ. ಸೋಲು ನಮ್ಮಲ್ಲಿಲ್ಲವಯ್ಯ, ಸೋಲೆ ನಮ್ಮನೆ ದೇವರು ಅನ್ನೋ ಥರ ಆಗ್ಬಿಟ್ರೆ ಈ ಕೈ ಮುಗಿದ್ರು ಕೂಡ ಸೋಲಿಗೆ ಕೈ ಮುಗಿದಿದ್ದೀವಿ ಅಂತ ಅನಿಸ್ತಾ ಇದೆ. ಈ ಸಮಾವೇಶಗಳೆಲ್ಲ ಮಾಡೋದು ಏನಕ್ಕೆ, ಅಷ್ಟೊಂದು ಜನರನ್ನ ಸೇರಿಸೋದೇನಕ್ಕೆ, ಬಿರಿಯಾನಿ ಎಣ್ಣೆ ಎಲ್ಲ ಹಂಚೋದೇನಕ್ಕೆ, ಬ್ಯಾನರ್ಗಳು ಕಟ್ಟಿದ್ದೇನಕ್ಕೆ, ಇವೆಲ್ಲ ಪ್ರಶ್ನೆ ಒಂದಲ್ಲ ಒಂದು ಸಲ ಬರುತ್ತೆ. ಹೀಗಾಗಿ ನಾನೊಂದು ಸಜೆಷನ್ ಕೊಡ್ತೀನಿ, ಒಂದು ಸ್ವಲ್ಪ ದಿವಸಗಳ ಕಾಲ ಬ್ಯಾಗನ್ನು ಪ್ಯಾಕ್ ಮಾಡಿ ಸೀದಾ ಥೈಲ್ಯಾಂಡಿಗೆ ಹೋಗಿ ರಿಲ್ಯಾಕ್ಸ್ ಆಗಿ, ಆಮೇಲೆ ಇಟಲಿಗೆ ಹೋಗಿ ಪಿಜ್ಜಾ ತಿಂದು ಅಜ್ಜಿ ಮನೆಯೆಲ್ಲ ಮಾತಾಡಿಸ್ಕೊಂಡು ಸ್ವಲ್ಪ ದಿವಸ ಆದಮೇಲೆ ವಾಪಸ್ ಬನ್ನಿ. ಅಲ್ಲಿ ತನಕ ಇಲ್ಲಿ ಡೆಲ್ಲಿಯಲ್ಲಿ ಯಾರು ಸಿ ಎಮ್ ಆಗ್ತಾರೆ, ಯಾರು ಉಪಮುಖ್ಯಮಂತ್ರಿ ಆಗ್ತಾರೆ, ಇದಕ್ಕೆಲ್ಲ ಒಂದು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿರುತ್ತೆ. ಇದನ್ನೆಲ್ಲ ನಿಮಗೆ ನೋಡೋಕ್ಕೆ ಕಷ್ಟ ಆಗುತ್ತೆ ಅಂದರೆ, ಏನಕ್ಕೆ ಅಂದರೆ ಡೆಲ್ಲಿ ಸಾಮಾನ್ಯವಾದ ಜಾಗ ಅಲ್ಲ, ಅದು ರಾಷ್ಟ್ರದ ರಾಜಧಾನಿ. ತುಂಬ ವರ್ಷ ಆದಮೇಲೆ ಕೂಡ ಬಿ ಜೆ ಪಿಗೆ ಅಲ್ಲಿ ಅಧಿಕಾರ ಸಿಕ್ಕಿದೆ. ಆಮ್ ಆದ್ಮಿಯನ್ನು ರಾಮ್ ಆದ್ಮಿ ಅವರು ಎತ್ತಾಕ್ಬಿಟ್ಟಿದ್ದಾರೆ. ಹೀಗಾಗಿ ಬಟ್ ಮುಂದಿನ ಸಲ ಮೋದಿಯವರ ಮಾತಿಗೆ ನೀವು ಒಂದು ಚೂರು ರೆಡಿಯಾಗಿ ಬರಬೇಕು. ಯಾಕೆಂದರೆ ದೇಶದಲ್ಲಿ ಒಬ್ಬ ಆಡಳಿತ ಪಕ್ಷದ ನಾಯಕನಿಗೆ ಅಷ್ಟೇ ಸಮರ್ಥವಾದ ವಿಪಕ್ಷ ನಾಯಕ ಇಲ್ಲ ಅಂದರೆ ಹೇಗಾಗುತ್ತೆ ಗೊತ್ತಾ? ಹೀಗಾಗುತ್ತೆ. ಜೈ ಶ್ರೀರಾಮ್.